ರಾಮದುರ್ಗದವರಾದ ಪಾರ್ವತಿ ಪಿಟಗಿಯವರು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯೆಯಾಗಿದ್ದರು. ಇವರ ಕತೆ, ಕಾದಂಬರಿ, ಲೇಖನಗಳು ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಬದುಕು, ಹಾವು ಏಣಿ, ಅಪರಿಚಿತ, ಚಂದ್ರಯಾನ ಇವರ ಕಾದಂಬರಿಗಳು. ಕಥಾ ಸಂಕಲನಗಳನ್ನು ಸೇರಿದಂತೆ ಒಟ್ಟು ಹದಿಮೂರು ಕೃತಿಗಳನ್ನು ರಚಿಸಿದ್ದಾರೆ. ಪುನರುತ್ಥಾನ ಇವರ ನೂತನ ಕೃತಿ. ಸಾವಿರದ ಒಂಬೈನೂರ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತರ ಕಾಲದ ಸ್ವತಂತ್ರ ಪೂರ್ವದಲ್ಲಿ ರಾಜವೈಭೋಗದಿಂದ ಮೆರೆದ ಒಂದು ಊರು ಸ್ವಾತಂತ್ರ್ಯ ನಂತರ ಮುಳುಗಡೆಯಾಗಿ ಮುಂದೆ ಆ ಊರು ಪುನರ್ನಿರ್ಮಾಣಗೊಳ್ಳುವ ಕಥನವೇ ಪುನರುತ್ಥಾನ. ಬಡ ನೇಕಾರ ಈರಪ್ಪನ ಅವಳಿ ಮಕ್ಕಳಾದ ರಾಮ ಲೌಕಿಕ ಬದುಕಿನಿಂದ ವಿಮುಖನಾಗಿ ಅಲೌಕಿಕ ಬದುಕಿನತ್ತ ವಾಲುತ್ತಾನೆ. ಲಕ್ಷ್ಮಣ ಶ್ರಮಪಟ್ಟು ಹಣ ಗಳಿಸಬೇಕು, ಚೆನ್ನಾಗಿ ಬದುಕಬೇಕೆಂಬ ಮಹದಾಸೆ ಹೊಂದಿರುತ್ತಾನೆ. ಸ್ವಾತಂತ್ರ್ಯದ ನಂತರ ನೀರಾವರಿ ಯೋಜನೆಯೊಂದು ಜಾರಿಗೆ ಬಂದು ಡ್ಯಾಂ ಕಟ್ಟುವ ಸಲುವಾಗಿ ಊರು ಮುಳುಗಡೆಯಾಗುತ್ತದೆ. ಭಾರತಿ, ಬುದ್ದವ್ವ, ರಾಮಣ್ಣ ಸೇರಿ ಮುಳುಗಿ ಹೋದ ಊರನ್ನು ಪುನರ್ನಿರ್ಮಿಸುತ್ತಾರೆ.